ನೀಲಗಿರಿ ತೋಪಿನಲ್ಲಿ ಕಾಲೇಜು ವಿದ್ಯಾರ್ಥಿನಿಯನ್ನ ಸುಟ್ಟು ಹಾಕಿದ ಕಿರಾತಕರು. ಹಾಸ್ಟೆಲ್ನಿಂದ ನಾಪತ್ತೆಯಾಗಿದ್ದ ವಿದ್ಯಾರ್ಥಿ ಆನೇಕಲ್ಲಿನ ಅಲಿಯನ್ಸ್ ಕಾಲೇಜಿನ ವಿದ್ಯಾರ್ಥಿ. ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದ ಅಲಿಯನ್ಸ್ ಕಾಲೇಜು ಹರ್ಷಿತ್ ಕುಂಟಾಳ ಕೊಲಿಯಾದ ಬಿಟೆಕ್ ವಿದ್ಯಾರ್ಥಿ, ಉತ್ತರಾಖಂಡ್ ಮೂಲದ ಹಾಲ್ ಧ್ವನಿ ಮೂಲದ ವಿದ್ಯಾರ್ಥಿ 22ನೇ ತಾರೀಕು ಹಾಸ್ಟೆಲ್ನಿಂದ ಕಾಣೆಯಾಗಿದ್ದ. ಈ ಬಗ್ಗೆ ತಳಿ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿತ್ತು. ಹಾಸ್ಟೆಲ್ನಲ್ಲಿ ಹೊರಗಡೆ ಕಾಣಿಸಿಕೊಂಡಿದ್ದ ವಿಡಿಯೋ ಸಮೇತ ದೂರು ನೀಡಿದ್ರು ಆಡಳಿತ ಮಂಡಳಿ. ಇಂದು ಬೆಳಿಗ್ಗೆ ಆನೇಕಲ್ಲಿನ ಕಾಳನಾಯಕನಹಳ್ಳಿ ಬಳಿ ಶವವಾಗಿ ಪತ್ತೆ. ಕಾಳನಾಯಕನಹಳ್ಳಿ ಬಳಿಯ ನೀಲಗಿರಿ ತೋಪಿನಲ್ಲಿ ಸುಟ್ಟು ಹಾಕಿರುವ ಸ್ಥಿತಿಯಲ್ಲಿ ಶವ ಪತ್ತೆ. ಶವದ ಪಕ್ಕದಲ್ಲಿ ಬಿದ್ದಿದೆ ಕಾಲೇಜು ಬ್ಯಾಗ್ ಹಾಗೂ ಮೊಬೈಲ್. ಸ್ಥಳಕ್ಕೆ ಆನೇಕಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಈಗ ಬೆಳಿಗ್ಗೆ ಒಂದು 6:30 ಸುಮಾರಿಗೆ ನಮ್ಮ ಫ್ರೆಂಡ್ ಕಾಲ್ ಮಾಡಿದ್ರು. ಈ ಥರ ಏನೋ ಆನೇಕಲ್ಲಿಂದ ಬರಬೇಕಾದ್ರೆ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಅಲ್ಲೇನೋ ಬಾತ್ರೂಮ್ಗೆ ಹೋಗೋಣ ಅಂತೇನೋ ಹೋದ್ರಂತೆ. ಹೋಗಿ ಅಲ್ಲಿ ಏನೋ ಸ್ಮೆಲ್ ಬರ್ತಿತ್ತು ಅಂತ ನೋಡಿ ಅದನ್ನು ಬಾಡಿ ಯಾವುದೋ ಬಾಡಿ ಇದೆ ಅಂತೇಳಿ ನನಗೆ ಕಾಲ್ ಮಾಡಿದ್ರು ಬೆಳಗ್ಗೆ 6:30ಗೆ. ಆಮೇಲೆ ಯಾರು ಏನು ಅಂತ ನಮಗೂ ಗೊತ್ತಿದ್ದಿಲ್ಲ.
ಸ್ಟೂಡೆಂಟ್ ಮರ್ಡರ್ ಅಂತ
ನಾವು ಸಡನ್ನಾಗಿ ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದ್ವಿ. ಡಿಪಾರ್ಟ್ಮೆಂಟ್ಗೆ ಕಾಲ್ ಮಾಡಿದ ತಕ್ಷಣ ಅವ್ರು ಬಂದರು.
ಅಲ್ಲಿಂದನೇ ಕೊಡ್ತೀನಿ, ಹೇಳ್ತೀನಿ ಕೇಳಿ ಸರ್. ಮತ್ತೆ ಫುಲ್
ಅವ್ರು ಬಂದೆಲ್ಲ ನೋಡಿ ಅದನ್ನು ಏನು ಪರಿಶೀಲನೆ ಮಾಡಿ ಈಗ ಯಾರೋ ಅಲಿಯನ್ಸ್ ಕಾಲೇಜ್ ಹುಡುಗ ಅಂತ ಹೇಳಿದ್ರು.
ಸಲ್ಲಿಸ್ಬಿಟ್ಟು ಬರ್ತಾ ಇದ್ದೆ. ಬಂದು ಗಾಡಿ ನಿಲ್ಲಿಸೋಣ, ನಾವು ಆಚೆ ಹೋಗೋಣ ಅಂತ ಆಚೆ ಹೋದೆ. ಒಂದು 6-7 ಗಂಟೆ 8 ನೋಡಿದೆ. ಏನಾಗಿತ್ತು ಅಂತ? ಅದೇ ಒಂದು ಇದಾಗಿತ್ತು, ಸುಟ್ಟಾಕಿದ್ರು, ಗೊತ್ತಿಲ್ಲ ಯಾರು ಅಂತ ಗೊತ್ತಿಲ್ಲ. ನೋಡ್ಬಿಟ್ಟು ಕಂಟ್ರೋಲ್ ರೂಮ್ಗೆ.
ಈ ದಿನ ನಾವು ಮರ್ಸೂರಿಗೆ ಸಂಬಂಧಪಟ್ಟಂಗೆ ಯಾವುದೋ ಒಂದು ಬೇರೆ ಪ್ರಕರಣದಲ್ಲಿ ಬಂದಂಥ ಸಂದರ್ಭದಲ್ಲಿ ಬಂದಂಥ ಮಾಹಿತಿ ಏನಂತಂದರೆ, ಈಗ ಆನೇಕಲ್ ಲಿಮಿಟ್ಸ್ ಈ ತಡಿ ರಸ್ತೆಯಲ್ಲಿ ಇರ್ತಕ್ಕಂಥ ಈ ಜಾಗದಲ್ಲಿ ಒಂದು ಹಾಫ್ ಪಾಯಿಂಟ್ ಬಾಡಿ ಅರ್ಬೆಂದಂಥ ಒಂದು ಬಾಡಿ ಬಿದ್ದಿದೆ ಅಂತ ಹೇಳಿದ್ರು. ಕೂಡಲೇ ಬಂದು ನಾನು ನಮ್ಮ ಇನ್ಸ್ಪೆಕ್ಟ್ರು ಆನೇಕಲ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿಯವರು ನಾವು ಕೂಡಲೇ ಬಂದು ನೋಡಿದ್ವಿ. ನೋಡಿದಂಥ ಸಂದರ್ಭದಲ್ಲಿ ಅದು ಪೂರ್ತಿ ಆಲ್ಮೋಸ್ಟು 60 to 70% body burn ಆಗಿದೆ. ಏಜ್ ಅರೌಂಡ್ 24 to 25 years ಅಂತ ತಿಳಿದು ಬರ್ತದೆ. ಸ್ಥಳದಲ್ಲಿ ಕೆಲವು ಸಾಕ್ಷ್ಯಾಧಾರಗಳು ಸಿಕ್ಕಿದೆ, ಮೊಬೈಲು, ಚಪ್ಪಲ್ಸು ಗಿಪ್ಪಲ್ಸ್ ಎಲ್ಲ ಸಿಕ್ಕಿದೆ. ಬಟ್ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಹೋಲಿಕೆ ಏನಂತಂದರೆ, ನಮ್ಮ ನೇಬರಿಂಗ್ ಡಿಸ್ಟ್ರಿಕ್ಟ್ ಆದಂಥ ಏನು ತಳಿ, ತಮಿಳ್ನಾಡಲ್ಲಿರ್ತಕ್ಕಂಥ ತಳಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಕಳೆದ 21ನೇ ತಾರೀಕು ಒಂದು ಮಿಸ್ಸಿಂಗ್ ಆದಂಥ ಪ್ರಕರಣ ಇದೆ. ಒಂದು ಹುಡುಗ ಮಿಸ್ ಆಗಿದ್ದಾನೆ. ಆ ಮಿಸ್ಸಿಂಗ್ ಆಗಿರ್ತಕ್ಕಂಥ ಹುಡುಗಂದು ಒಂದು ಬ್ಯಾಗು ಮತ್ತು ಮೊಬೈಲ್ ಎಲ್ಲ ಇಲ್ಲಿ ಟ್ಯಾಲಿ ಆಗ್ತಾ ಇರೋದು ನೋಡಿದ್ರೆ ಕಾಣ್ತಾ ಇದೆ. ಅದಕ್ಕೆ ನಮ್ಮ ಸ್ಥಳೀಯ ಏನು ತಳಿ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟಂಥ ಇನ್ಸ್ಪೆಕ್ಟರ್ಗೆ ನಾನೇ ಮಾತಾಡಿ ಅವ್ರು ಬಂದು ಗುರುತು ಹಚ್ಚಿಸುವ ಬಗ್ಗೆ ಕೇಳ್ಕೊಂಡಿದ್ದೀನಿ. ಮುಂದಿನ ಕ್ರಮನ ಏನಿದೆ, ಯಾವ ರೀತಿ ಆಗಿದೆ, ಏನು ಥರ ಆಗಿದೆ, ಆ ಹುಡುಗ ಇಲ್ಲಿಗೆ ಯಾಕೆ ಬಂದ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೊಂಡು ಮುಂದಿನ ತನಿಖೆನ ಮುಂದುವರಿಸ್ತೀವಿ. ಬಟ್ ಇದು ನಮ್ಮ ತಳಿ ಪೊಲೀಸ್ ನಮ್ಮ ಲಿಮಿಟ್ಸಲ್ಲಿ ಆಗಿರೋ ಕಾರಣದಿಂದ ಒಂದು ಕೊಲೆ ಪ್ರಕರಣವನ್ನು ದಾಖಲು ಮಾಡಿಕೊಂಡು ಮುಂದಿನ ತನಿಖೆನ ಮುಂದುವರಿಸ್ತೀವಿ. ಈಗ ಹೊಸದಾಗಿ ಈಗ ಈ ಎಲೆಕ್ಷನ್ ಸಂಬಂಧಪಟ್ಟಂತೆ ಮೊನ್ನೆ ಚುನಾವಣೆ ಸಂಬಂಧ ಕೆಲವೆಲ್ಲ ಬದಲಾವಣೆಗಳಾಗಿದೆ. ಈಗ ಹೊಸದಾಗಿ ತಿಪ್ಪೇಸ್ವಾಮಿ ಅವರು ಬಂದಿದ್ದಾರೆ. ಸ್ಪೆಷಲಿ ಈ ರೋಡಲ್ಲಿ ಹೇಳಿದ್ದೀನಿ ನಾನು, ತಳಿ ರೋಡಲ್ಲಿ ಫ್ರೀಕ್ವೆಂಟಾಗಿ ಒಂದು ಸ್ವಲ್ಪ ಪ್ಯಾಟ್ರೋಲಿಂಗ್ ಮಾಡಿ, ಅಕ್ಕಪಕ್ಕದಲ್ಲಿ ಬರ್ತಕ್ಕಂಥ ಹುಡುಗರುಗಳನ್ನ ಇಮಿಡಿಯೇಟಾಗಿ ಸೆಕ್ಯೂರ್ ಮಾಡಿ, ಚೆಕ್ ಮಾಡಿ, ವೆರಿಫೈ ಮಾಡಿ. ಇಂಟರ್ಸ್ಟೇಟ್ ಬಾರ್ಡ್ರ್ ಆಗಿರೋ ಕಾರಣದಿಂದ ಆ ಕಡೆಯವರು ಈ ಕಡೆ ಬರ್ತಾರೆ, ಈ ಕಡೆಯವರು ಆ ಕಡೆ ಹೋಗುವಂಥ ಸಾಧ್ಯತೆಗಳಿದೆ. ಅದ್ರ ಬಗ್ಗೆ ಇನ್ನು ಮುಂದೆ ಹೆಚ್ಚಿನ ಕ್ರಮ ತಗೊಂಡು ಅದನ್ನ ಯಾವುದೇ ರೀತಿ ಪ್ರಕರಣಗಳಾಗ್ದಂಗೆ ತಡೆಯೋದಕ್ಕೆ ಏನು ಬೇಕೋ ಅದನ್ನು ಮಾಡ್ತೀವಿ.
ಸರಿ ಸರ್.